ಈ ಬೇಸಿಗೆ ಕಾಲದಲ್ಲಿ ನನ್ನ ಮಾವಿನ ತೋಟದಲ್ಲಿ ಮಾವಿನ ಹಣ್ಣುಗಳು ತುಂಬಾ ಚೆನ್ನಾಗಿ ಬೆಳೆದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಈ ಮಾವಿನ ಹಣ್ಣುಗಳನ್ನು ಕುಯ್ದು ಸಂತೆಯಲ್ಲಿ ಮಾರಿದ್ರೆ ತುಂಬಾ ಲಾಭ ಸಿಗುತ್ತೆ. ಅಮ್ಮ ಅಮ್ಮ, ನನಗೆ ಮಾವಿನ ಹಣ್ಣುಗಳು ಬೇಕು, ತೆಗೆದುಕೊಡ್ತೀರಾ? ನಿನಗೆ ನಾನು ಏನ್ ಹೇಳ್ದೆ? ಹೊರಗಡೆ ಬಂದಾಗ ಅದು ಬೇಕು ಇದು ಬೇಕು ಅಂತ ಕೇಳಬಾರ್ದು ಅಂತ ಹೇಳ್ದೆ ತಾನೇ? ಬಾ, ಮನೆಗೆ ಹೋಗೋಣ. ಮಾವಿನ ಹಣ್ಣು ಇಲ್ಲ, ಏನೂ ಇಲ್ಲ. ಅಮ್ಮ, ನನಗೆ ಇವಾಗ ಮಾವಿನ ಹಣ್ಣನ್ನು ಕೊಡ್ಸದಿದ್ರೆ ನಾನು ಮನೆಗೆ ಬರೋದಿಲ್ಲ, ಇಲ್ಲೇ ಇರ್ತೀನಿ. ಅಯ್ಯೋ, ಏನೇ ನಿನ್ನ ಆಟ? ಹೊರಗಡೆ ಎಷ್ಟು ಬಿಸಿಲಿದೆ ಅಂತ ಗೊತ್ತಾಗ್ತಾ ಇದೀಯಾ? ನೀನೇನಾದ್ರೂ ಕೇಳಿದ್ರೆ ಕೊಡೋ ತನಕ ಬಿಡಲ್ಲ ಅಲ್ವಾ? ಹಾಗೆ ಹೇಳಿ ಆ ಮಾವಿನ ತೋಟದ ಮಾಲೀಕನಾದ ಗಿರಿ ಹತ್ರ ಹೋದ್ಲು. ಅಯ್ಯ, ನನ್ ಮಗಳು ಮಾವಿನ ಹಣ್ಣು ಬೇಕು ಅಂತ ಕೇಳ್ತಾ ಇದ್ದಾಳೆ. ನನ್ನ ಜೊತೆ ಹಣ ಇಲ್ಲ, ಪಾಪ ಸಣ್ಣ ಹುಡುಗಿ ಆಸೆ ಪಟ್ಟು ಕೇಳ್ತಿದ್ದಾಳೆ, ಕೊಡ್ಬೋದಾ? ಏನು, ನಿಮ್ಮ ಮಗು ಆಸೆ ಪಟ್ಲು ಅಂತ ಹಣ ಕೊಡದೆ ನಾನು ನಿಮಗೆ ಮಾವಿನ ಹಣ್ಣನ್ನು ಕೊಡ್ಬೇಕಾ? ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಇಷ್ಟು ದೊಡ್ಡ ಮಾವಿನ ತೋಟದಲ್ಲಿ ಒಂದು ಹಣ್ಣನ್ನು ಕೊಟ್ರೆ ಏನಾಗುತ್ತೆ? ಏನಾಗುತ್ತಾ? ಈ ತೋಟ ಏನು ನೀನ್ ತಗೊಂಡಿದ್ದೀಯಾ? ಇಲ್ಲ, ಇಲ್ಲಿರುವ ಮಾವಿನ ಗಿಡಗಳಿಗೆ ನೀನು ಒಂದಿನಾದ್ರೂ ನೀರ್ ಹಾಕಿದೀಯಾ? ಏನೋ ನಿನ್ಗೆ ಕೊಡ್ಲೇಬೇಕು ಅಂತ ಮಾತಾಡ್ತಿದ್ದೀಯಾ? ಮಾವಿನ ಹಣ್ಣು ಇಲ್ಲ, ಏನೂ ಇಲ್ಲ, ಇಲ್ಲಿಂದ ಹೊರಟೋಗು. ಅಯ್ಯೋ, ಒಂದು ಮಾವಿನ ಹಣ್ಣನ್ನು ಕೊಟ್ರೆ ನಿಮ್ಮ ತೋಟ ಏನು ಮುಳುಗಿ ಹೋಗುತ್ತಾ? ಜನರೆಲ್ಲರೂ ನಿಮ್ಮನ್ನು ಜಿಪುಣ ಅಂತ ಹೇಳುವುದು ಇವಾಗ ಸರಿ ಅಂತ ನನಗೆ ಅನ್ಸ್ತಾ ಇದೆ. ಹಾಗೆ ಆ ಮಗುವಿನ ತಾಯಿ ಗಿರಿಧರನ್ನು ಬೈತಾ ಇರುವಾಗ ಅಲ್ಲಿಗೆ ಗಿರಿಧರ್ ತಾಯಿ ಕೋಪದಿಂದ ಬಂದು, ಏನೇ ನನ್ ಮಗನ್ನ ಜಿಪುಣ ಅಂತ ಹೇಳ್ತಾ ಇದ್ದೀಯಾ? ಅವನು ಹೇಳಿದ್ರಲ್ಲಿ ಏನೇ ತಪ್ಪಿದೆ? ಅವನು ದಾನ ಧರ್ಮ ಮಾಡೋದಿಕ್ಕೆ ಈ ಮಾವಿನ ತೋಟ ಸುಮ್ನೆ ಸಿಕ್ಕಿದ್ದು ಅನ್ಕೊಂಡಿದ್ದೀಯಾ? ಮೊದ್ಲು ನೀನ್ ಇಲ್ಲಿಂದ ಹೊರಡು, ಮಾವಿನ ಹಣ್ಣು ಬೇಕಂತೆ ಮಾವಿನ ಹಣ್ಣು. ಅಯ್ಯೋ, ಸರಿಯಾಗಿದ್ದೀರಾ ಇಬ್ರು. ಒಂದು ಮಾವಿನ ಹಣ್ಣಿನಿಗೋಸ್ಕರ ಇಷ್ಟು ದೊಡ್ಡ ಮಾತಾ? ನಿಮ್ಮ ಹಣ್ಣು ಬೇಡ, ಏನೂ ಬೇಡ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅಮ್ಮ, ನನ್ನ ಮಗು ಎದ್ದೇಳ್ತಾ? ಆ ಮಗುಗೆ ತಿನ್ನೋದು ಮಲಗೋದು ಬಿಟ್ರೆ ಬೇರೆ ಕೆಲ್ಸ ಏನಾದ್ರೂ ಇದೆಯಾ? ಚೆನ್ನಾಗಿ ತಿಂದು ಮಲಗಿದಾಳೆ. ಯಾಕಮ್ಮ ಹಾಗೆ ಹೇಳ್ತಾ ಇದ್ದೀರಾ? ಏನೋ ಸಣ್ಣ ಮಗು ಸ್ವಲ್ಪ ಜಾಸ್ತಿ ತಿಂದು ನಿದ್ರೆ ಮಾಡ್ತಿದೆ ಅಷ್ಟೇ ತಾನೇ ಅಮ್ಮ.
ಏನು, ಅದು ಸಣ್ಣ ಮಗುನಾ? 10 ಮಕ್ಕಳು ತಿನ್ನುವ ಊಟವನ್ನು ಒಬ್ಳೇ ತಿಂದಿದ್ದಾಳೆ. ಅಪ್ಪ, ಅಪ್ಪ, ಎಲ್ಲಿದ್ದೀರಾ? ಇಲ್ಲೇ ಇದ್ದೀನಮ್ಮ. ಇಲ್ನೋಡು, ನಾನು ನಿಮ್ಮ ಅಜ್ಜಿ ನಿನ್ ಬಗ್ಗೆನೇ ಮಾತಾಡ್ತಿದ್ದೋ, ಅಷ್ಟರಲ್ಲಿ ನೀನೇ ಬಂದೆ. ಹಬ್ಬ, ನಮ್ಮ ತೋಟದಲ್ಲಿ ಇಷ್ಟೊಂದು ಮಾವಿನ ಹಣ್ಣು ಇದೆ, ಇದೆಲ್ಲ ನಾವು ತಿನ್ನಕ್ಕೇನಾ? ಏನು, ಇಷ್ಟು ಮಾವಿನ ಹಣ್ಣನ್ನು ನಾವೇ ತಿನ್ನದ ಅಂತ ಕೇಳ್ತಾ ಇದ್ದೀಯಾ? ಅದು ಹೊಟ್ಟೆನಾ ಬಾವಿನ? ಅಮ್ಮ, ನಿಮಗೆ ಎಷ್ಟು ಸಲ ಹೇಳಿದೀನಿ ಹಾಗೆ ಹೇಳ್ಬಾರ್ದು ಅಂತ. ಮೊದ್ಲು ನೀವಿಲ್ಲಿಂದ ಹೊರಡಿ. ನೀನು ಬಾಮ್ಮ, ನಾವು ತೋಟ ಸುತ್ತಾಡ್ಕೊಂಡ್ ಬರೋಣ. ಆಯ್ತು ಅಪ್ಪ, ಬನ್ನಿ ಹೋಗಿ ನೋಡೋಣ. ಗಿರಿಧರ್ ಮತ್ತು ಚಾಂದಿನಿ ತೋಟವನ್ನು ಸುತ್ತಾಡಲು ಹೋದ್ರು. ಅಪ್ಪ, ನನಗೆ ಒಂದು ಮಾವಿನ ಹಣ್ಣನ್ನು ಕೊಡ್ತೀರಾ? ನನಗೆ ತಿನ್ಬೇಕು ಅನ್ಸುತ್ತೆ. ಇದು ನಮ್ಮ ತೋಟಮ್ಮ, ಹೇಳು ನಿನಗೆ ಎಷ್ಟು ಹಣ್ಣು ಬೇಕು? ಚಾಂದಿನಿ ಅವಳ ಸುತ್ತ ಇರುವ ಮಾವಿನ ಹಣ್ಣನ್ನು ನೋಡಿ, ಅಪ್ಪ ಅಲ್ಲಿ ನೋಡಿ, ಆ ಮರದ ಮೇಲೆ ಇರುವ ಮಾವಿನ ಹಣ್ಣು ಬೇಕು. ಚಾಂದಿನಿ ಕೇಳಿದ ಹಣ್ಣನ್ನು ಕುಯ್ದು ಚಾಂದಿನಿಗೆ ಕೊಟ್ಟ ಗಿರಿಧರ್. ಚಾಂದಿನಿ ಆ ಹಣ್ಣನ್ನು ತೆಗೆದುಕೊಂಡು ಹೋಗಿ ಪಕ್ಕದಲ್ಲೇ ನಿಂತು ವೇಗವಾಗಿ ತಿಂದು, ಅಪ್ಪ, ಮಾವಿನ ಹಣ್ಣು ಎಷ್ಟು ಸಿಹಿಯಾಗಿದೆ ಅಂತ ಗೊತ್ತಾ? ತುಂಬಾ ಚೆನ್ನಾಗಿದೆ, ನನಗೆ ಇನ್ನೊಂದು ಹಣ್ಣು ಕೊಡ್ತೀರಾ ಅಪ್ಪ? ಹಾಗೆ ಹೇಳಿದಾಗ ಜಿಪುಣನಾದ ಗಿರಿಧರ್, ಇಲ್ಲಿ ನೋಡಮ್ಮ, ಯಾವಾಗ್ಲೋ ಒಂದ್ಸಲ ತಿನ್ಬೋದು, ಹೀಗೆ ಒಂದೇ ಸಲ 2-3 ತಿನ್ಬಾರ್ದು. ಮೊದಲೇ ಇದ್ದು ಬೇಸಿಗೆ ಕಾಲ, ಮಾವಿನ ಹಣ್ಣು ಕೂಡ ತುಂಬಾ ಉಷ್ಣವಮ್ಮ. ಇವತ್ತಿಗೆ ಒಂದು ಹಣ್ಣು ತಿಂದೆ ಅಲ್ವಾ, ಅಷ್ಟು ಸಾಕು. ಅಪ್ಪ, ನನಗೆ ಅದೆಲ್ಲ ಗೊತ್ತಾಗಲ್ಲ, ನನಗೆ ಇನ್ನೊಂದು ಹಣ್ಣು ಬೇಕು, ನನಗೆ ಇನ್ನೊಂದು ಮಾವಿನ ಹಣ್ಣು ಕೊಡಿ ಅಪ್ಪ. ಹಾಗೆ ಚಾಂದಿನಿ ಕೇಳ್ತಾ ಇದ್ಲು. ಚಾಂದಿನಿ, ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹೇಳ್ದೆ ತಾನೇ ಒಂದೇ ಸಲ 2-3 ಹಣ್ಣು ತಿನ್ಬಾರ್ದು ಅಂತ. ನಿನ್ನ ಇನ್ನೊಂದು ಸಲ ಮಾವಿನ ತೋಟಕ್ಕೆ ಕರ್ಕೊಂಡ್ ಬರೋದಿಲ್ಲ ನೋಡು. ಹಾಗೆ ಹೇಳಿ ಗಿರಿಧರ್ ಮಗಳನ್ನು ಹೆದರಿಸಿ ಅಲ್ಲಿಂದ ಕಳಿಸಿದ. ಚಾಂದಿನಿ ಕೂಡ ಅಲ್ಲಿಂದ ಅಳುತ್ತಾ ಹೋದಳು. ಗಿರಿಧರ್ ತೋಟದಲ್ಲೇ ಇದ್ದು ತೋಟಕ್ಕೆ ಕಾವಲು ಕಾಯ್ತಾ ಇದ್ದ. ಕತ್ತಲಾಯಿತು. ಗಿರಿಧರ್ ಒಂದು ಕಡೆ ಆ ತೋಟದಲ್ಲೇ ಮಲಗಿ ನಿದ್ರೆಯನ್ನೂ ಮಾಡಿದ. ಮರುದಿನ ಬೆಳಿಗ್ಗೆ ನಿದ್ರೆಯಿಂದ ಎದ್ದು ಆ ತೋಟವನ್ನು ಸುತ್ತುತ್ತಾ ಇರುವಾಗ ಒಂದು ಮಾವಿನ ಮರದಲ್ಲಿ ಮಾವಿನ ಹಣ್ಣುಗಳು ಕಡಿಮೆಯಾಗಿರುವುದು ಕಾಣಿಸಿತು. ಹರೇ, ಇದೇನಿದು? ನಿನ್ನೆ ತಾನೇ ಈ ಮರದಲ್ಲಿ ಮಾವಿನ ಹಣ್ಣುಗಳನ್ನು ನೋಡಿದೆ. ರಾತ್ರೋರಾತ್ರಿ ಹೇಗಪ್ಪ ಮಾಯವಾಯಿತು? ಕೋಲಲ್ಲಿ ಹೊಡೆದು ಯಾರಾದ್ರೂ ಕಳ್ಳತನ ಮಾಡ್ಕೊಂಡು ತಗೊಂಡೋದ್ರಾ ಏನು?
ಕಳ್ಳ ಆದ್ರೆ ಒಂದು ಮರದ ಹಣ್ಣುಗಳನ್ನು ಮಾತ್ರ ಯಾಕೋ ತಗೊಂಡೋಗ್ತಾರೆ? ತೋಟದಲ್ಲಿರುವ ಎಲ್ಲಾ ಮರದ ಹಣ್ಣುಗಳನ್ನು ಕುಯ್ಕೊಂಡೋಗ್ತಿದ್ರು. ಇದೇನೋ ನಮಗೆ ಗೊತ್ತಿರುವವರೇ ಮಾಡಿದ ಕೆಲಸ. ನಮಗೆ ಗೊತ್ತಿರುವವರ? ನನ್ನ ಬಗ್ಗೆ ಗೊತ್ತಿದ್ದು ನನ್ನ ತೋಟಕ್ಕೆ ಬಂದು ಹಣ್ಣುಗಳನ್ನು ಕುಯ್ಕೊಂಡೋಗ್ತಾರ ಹೇಳು? ಹಾಗೆ ಹೇಳಿ ತೋಟದ ಸುತ್ತಲೂ ಸುತ್ತಾಡ್ತಾ ಇದ್ದ. ರಾತ್ರಿ ಕೂಡ ಆಯಿತು. ಈ ದಿನ ರಾತ್ರಿ ನಿದ್ರೆ ಮಾಡದೆ ಕಾವಲು ಕಾಯ್ತೀನಿ. ಯಾರು ನನ್ನ ತೋಟಕ್ಕೆ ಬಂದು ಮಾವಿನ ಹಣ್ಣನ್ನು ಕುಯ್ತಾರೆ ನೋಡ್ತೀನಿ. ಹಾಗೆ ಹೇಳಿ ಒಂದು ಕಡೆ ಕೂತು ಕಣ್ಣನ್ನು ಮುಚ್ಚಿ ಮತ್ತೆ ನಿದ್ರೆಗೆ ಜಾರಿದ. ಬೆಳಗಿನ ಜಾವದಲ್ಲಿ ಎದ್ದು, ಅಯ್ಯೋ ಏನಿದು, ನನಗೆ ಗೊತ್ತಿಲ್ಲದೆ ನಾನೇ ನಿದ್ರೆ ಮಾಡಿದ್ದೀನಿ. ಇವಾಗ ಯಾವ ಮರದಲ್ಲಿ ಕಳ್ಳತನ ಮಾಡಿದ್ರು? ಹಾಗೆ ಹೇಳಿ ಗಂಗಾಧರ್ ತೋಟ ಎಲ್ಲ ಸುತ್ತಾಡ್ತಿದ್ದ. ಆ ತೋಟದಲ್ಲಿ ಒಂದು ಮರದ ಹಣ್ಣುಗಳನ್ನು ಯಾರೋ ತಗೊಂಡೋಗಿದ್ರು. ಅಯ್ಯೋ, ಮತ್ತೆ ಮಾವಿನ ಹಣ್ಣನ್ನು ಯಾರೋ ಕದ್ಕೊಂಡೋಗಿದಾರಲ್ಲ, ಇವಾಗ ನಾನು ಏನ್ ಮಾಡೋದು? ಹಾಗೆ ಹೇಳಿ ಬೇಜಾರ್ ಮಾಡಿದ ಗಿರಿಧರ್. ಹೀಗೆ ಪ್ರತಿದಿನ ರಾತ್ರಿ ಯಾರೋ ಅವನ ತೋಟದಲ್ಲಿ ಮಾವಿನ ಹಣ್ಣುಗಳನ್ನು ಕುಯ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಗಿರಿಧರ್ಗೆ ಅವರನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಒಂದು ದಿನ ರಾತ್ರಿ ಪಾರ್ವತಮ್ಮ ಚಾಂದಿನಿ ನಿದ್ರೆ ಮಾಡ್ತಿದ್ರು. ಪಾರ್ವತಮ್ಮ ನಿದ್ರೆ ಮಾಡಿದ ನಂತರ ಚಾಂದಿನಿ ನಿಧಾನವಾಗಿ ಎದ್ದು, ಅಜ್ಜಿ ಅಜ್ಜಿ ಹಾಗೆ ಕರೆದ್ಲು. ಆಗ ಅಜ್ಜಿ ಎದ್ದೊಳ್ಳೇ ಇಲ್ಲ. ಹಬ್ಬ, ಈ ಮುದುಕಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾಳೆ ಹಾಗೆ ಹೇಳಿ ಚಾಂದಿನಿ ನಿಧಾನವಾಗಿ ಮನೆಯಿಂದ ಹೊರಗೆ ಬಂದ್ಲು. ಅದುವರೆಗೆ ನಿದ್ರೆ ಮಾಡುವ ಹಾಗೆ ನಾಟಕ ಮಾಡಿದ ಪಾರ್ವತಮ್ಮ ಅವಳ ಹಿಂದೇನೇ ಹೋದ್ರು. ಚಾಂದಿನಿ ಮಾವಿನ ತೋಟಕ್ಕೆ ಹೋಗುವುದನ್ನು ನೋಡಿ ಪಾರ್ವತಮ್ಮ, ಇದೇನೋ ಈ ಸಮಯದಲ್ಲಿ ತೋಟಕ್ಕೆ ಹೋಗ್ತಾ ಇದ್ದಾಳೆ? ಚಾಂದಿನಿ ಹೋಗಿ ತನ್ನ ತಂದೆಯನ್ನು ನೋಡಿದಾಗ ಗಿರಿಧರ್ ಗೊರಟೆ ಹೊಡ್ಕೊಂಡು ನಿದ್ರೆ ಮಾಡ್ತಾ ಇದ್ದ. ಅಮ್ಮ, ತಂದೆ ಕೂಡ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರೆ. ಬೆಳಿಗ್ಗೆಯಿಂದ ಮಾವಿನ ಹಣ್ಣು ಬೇಕು ಅಂತ ಹೊಟ್ಟೆ ಎಷ್ಟು ಕೇಳ್ತಾ ಇದೆಯೋ. ಹಾಗೆ ಹೇಳಿ ಮಾವಿನ ಮರದಲ್ಲಿರುವ ಹಣ್ಣನ್ನು ಕುಯ್ದು ತಿಂತಾ ಇದ್ಲು. ಅಯ್ಯೋ, ಒಂದೇ ಸಲ ಹೇಗೇನೆ ಹಾಗೆ ತಿಂತೀಯಾ? ಅಂದ್ರೆ ಇಷ್ಟು ದಿನ ಮಾವಿನ ಹಣ್ಣನ್ನು ಕದ್ದು ತಿಂದಿದ್ದು ನೀನೇನಾ? ಇದು ನಿಮ್ ತಂದೆಗೆ ಹೇಳ್ತೀನಿ. ಹರೇ ಗಿರಿ, ಹೇಗೆ ಗೊರಕೆ ಹೊಡ್ಕೊಂಡು ನಿದ್ರೆ ಮಾಡ್ತಿದ್ದೀಯಾ ನೋಡು. ಇವನಿಲ್ಲಿ ತೋಟಕ್ಕೆ ಕಾವಲಾಗಿ ಇರ್ತಾನಂತೆ. ಎದ್ದೇಳೋ ಎದ್ದೇಳೋ. ಏನಮ್ಮ ಇವಾಗ ಎಬ್ಬಿಸ್ತಾ ಇದ್ದೀರಾ? ಏನು ಅಂತ ಕೇಳ್ತೀಯಾ? ಎದ್ದೇಳು, ಎದ್ದು ನೋಡು ನಿನ್ ಮಗಳು ಏನ್ ಕೆಲಸ ಮಾಡಿದಾಳೆ ಅಂತ. ಈ ರೀತಿ ಕಳ್ಳನನ್ನು ದೇವ್ರು ಕೂಡ ಕಂಡಿಡಿಯಕ್ಕಾಗಲ್ಲ. ನೋಡೋ, ಎದ್ದು ನೋಡೋ. ಹೀಗೆ ಪಾರ್ವತಮ್ಮ ಸಸಿಧರ್ನು ಎಬ್ಬಿಸಿ ತೋರಿಸಿದಾಗ ಚಾಂದಿನಿ ಮುಖದಲ್ಲಿ ಮಾವಿನ ಹಣ್ಣಿನ ರಸವಿತ್ತು. ಏನೋ ಸಣ್ಣ ಮಗು ಅಂತ ಹೇಳ್ದೆ, ಈ ಸಣ್ಣ ಮಗುನೇ ಇಷ್ಟು ದಿನ ನಿನ್ನ ಮಾವಿನ ತೋಟದಿಂದ ಹಣ್ಣುಗಳನ್ನು ಮಾಯ ಮಾಡ್ತಿದ್ದಿದ್ದು ನೋಡು.
ಅಜ್ಜಿ ಹೇಳಿದ್ದು ನಿಜಾನಾ? ಯಾಕಮ್ಮ ಹೀಗೆ ಮಾಡಿದೆ? ಆಗ ಚಾಂದಿನಿ ಭಯದಿಂದ, ಅದು ನಾನ್ ಕೇಳಿದಾಗ ನೀವು ನನಗೆ ಮಾವಿನ ಹಣ್ಣನ್ನು ಕೊಟ್ಟಿಲ್ಲಲ್ಲಪ್ಪ, ಅದಕ್ಕೇನೆ ಹೀಗೆ ಮಾಡ್ದೆ. ಹಾಗೆ ಹೇಳಿದಾಗ ಗಿರಿಧರ್, ಛೇ, ನಾನೇನು ಮುಟ್ಟಾಳ ಕೆಲಸ ಮಾಡ್ಬಿಟ್ಟೆ. ಆ ಮಗು ಕೇಳಿದಾಗ ನಾನು ಒಂದು ಹಣ್ಣನ್ನು ಕೊಟ್ಟಿದ್ರೆ ನನ್ನ ಮಗಳು ಹೀಗೆ ಕಳ್ಳತನ ಮಾಡಿ ತಿಂತಾ ಇರಲಿಲ್ಲ. ಹೀಗೆ ಅಂದಿನಿಂದ ಚಾಂದಿನಿ ಕೇಳಿದ್ದನ್ನು ತೆಗೆದುಕೊಡ್ತಾನೇ ಇದ್ದ. ಒಂದು ಊರಿನ ಮಣ್ಣಿನ ಮನೆಯಲ್ಲಿ ರಾಜಯ್ಯ ಸಾವಿತ್ರಿ ಎನ್ನುವ ಬಡ ದಂಪತಿಗಳು ಇದ್ರು. ಅವರಿಗೆ ಮದುವೆ ವಯಸ್ಸಿಗೆ ಬಂದಂತಹ ಮಗಳಾದ ಕೀರ್ತನ, ಹಾಗೇನೇ ಶಾಲೆಗೆ ಹೋಗಿ ಚೆನ್ನಾಗಿ ಓದುವ ವಿಕ್ರಮ್ ಎನ್ನುವ ಮಗನಿದ್ದ. ರಾಜಯ್ಯ ಮತ್ತು ಸಾವಿತ್ರಿ ಅದೇ ಊರಲ್ಲಿರುವ ಕಾಡಿನಲ್ಲಿ ಸೌದೆಯನ್ನು ಕಡಿದು ಆ ಸೌದೆಯನ್ನು ಸೌದೆ ವ್ಯಾಪಾರಿಯಾದ ಸುಂದರಯ್ಯನಿಗೆ ಕೊಡ್ತಾ ಇದ್ರು. ಹೀಗೆ ಅದರಲ್ಲಿ ಬಂದಂತಹ ಹಣದಲ್ಲಿ ತಮ್ಮ ಮಕ್ಕಳನ್ನು ಬೆಳೆಸುತ್ತಾ ತನ್ನ ಮಗಳಾದ ಕೀರ್ತನನನ್ನು ಮದುವೆ ಮಾಡಿ ಕೊಡ್ಬೇಕು ಅಂತ ಇದ್ರು. ಒಂದು ದಿನ ಸಾವಿತ್ರಿಯ ಅಣ್ಣ ಶಂಕರಯ್ಯ ಕೆಲಸ ಮುಗಿಸಿಕೊಂಡು ಅವರ ಮನೆಗೆ ಬಂದ. ಮನೆಗೆ ಬಂದ ಮೇಲೆ ರಾಜಯ್ಯ ಮತ್ತು ಶಂಕರಯ್ಯ ಒಂದು ಮಂಚದ ಮೇಲೆ ಕೂತಿದ್ರು. ಅವರ ಮುಂದೆ ಸಾವಿತ್ರಿ, ಕೀರ್ತನ, ವಿಕ್ರಮ್ ಮೂವರು ನಿಂತಿದ್ರು. ಬಾವಾ, ನಾನು ಕೀರ್ತನನಿಗೆ ಒಂದು ಒಳ್ಳೆ ಸಂಬಂಧನ ನೋಡಿ ಬಂದಿದ್ದೀನಿ. ಹಾಗೆ ಹೇಳಿದಾಗ ಕೀರ್ತನ ನಾಚಿಕೆ ಪಡುತ್ತಾ ತಲೆಯನ್ನು ತಗ್ಗಿಸಿದ್ಲು. ಹುಡುಗನ ಊರು ಯಾವುದು? ಹುಡುಗನದು ಮಂದಾರಪಳ್ಳಿ ಬಾವಾ. ನನಗೆ ತುಂಬಾ ಪರಿಚಯದವರು. ಹುಡುಗ ತುಂಬಾ ಓದದಿದ್ರೂ ಒಳ್ಳೆ ಕೆಲಸದವನು. ಅವನಿಗೆ ಇರುವ ಸ್ವಲ್ಪ ಹೊಲದಲ್ಲಿ ಚೆನ್ನಾಗಿ ವ್ಯವಸಾಯವನ್ನು ಮಾಡಿಕೊಂಡು ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ದಾನೆ. ತುಂಬಾ ಸಂತೋಷ ಅಣ್ಣ. ಆ ಹುಡುಗನ್ ಕಡೆಯವರಿಗೆ ನಮ್ಮ ಮನೆಯ ಬಗ್ಗೆ, ನಮ್ಮ ಕೀರ್ತನ ಬಗ್ಗೆ ಹೇಳಿದ್ದೀರಾ? ಅಯ್ಯೋ ತಂಗಿ, ಹೇಗಮ್ಮ ಹೇಳದೆ ಇರ್ತೀನಿ. ಕೀರ್ತನ ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಬುದ್ಧಿವಂತಿಕೆ ಇರುವ ಹುಡುಗಿ, ಯಾವುದನ್ನೂ ಕೂಡ ಮನಸ್ಸೊಳಗೆ ಇಟ್ಟುಕೊಳ್ಳದೆ ಎಲ್ಲರ ಜೊತೆ ಚೆನ್ನಾಗಿರುವಂತಹ ಹುಡುಗಿ. ಪರಿಹರಿಸಲು ಸಾಧ್ಯವಾಗದಂತಹ ಯಾವ ಸಮಸ್ಯೆನೂ ಇಲ್ಲ. ನಮ್ಮ ಹುಡುಗಿ ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿ ಮಾತಾಡ್ತಾಳೆ, ಕುಟುಂಬವನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಳೆ, ಎಲ್ಲ ಮನೆ ಕೆಲಸವನ್ನು ಮಾಡ್ತಾಳೆ ಅಂತ ತುಂಬಾ ಚೆನ್ನಾಗಿ ಹೇಳಿದೀನಿ ಬಾವಾ. ಹಾಗಾದ್ರೆ ಸಮಯವನ್ನು ವ್ಯರ್ಥ ಮಾಡದೆ ಒಂದು ಒಳ್ಳೆ ದಿನ ನೋಡಿ ನಮ್ಮ ಹುಡುಗಿನ ನೋಡ್ಲಿಕ್ಕೆ ಬರ್ಲಿಕ್ಕೇಳಿ. ಖಂಡಿತ ಹೇಳ್ತೀನಿ ಬಾವಾ. ಎಲ್ಲರೂ ಕೈ ತೊಳ್ಕೊಂಡ್ ಬನ್ನಿ, ಊಟ ಕೊಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಸಾವಿತ್ರಿ. ಅವಳ ಹಿಂದೆ ಕೀರ್ತನ ಕೂಡ ಹೋದ್ಲು. ಎಲ್ಲರೂ ಸಂತೋಷದಿಂದ ಊಟವನ್ನು ಮಾಡಿದ್ರು. ಆ ನಂತರ ಅವರ ಜೊತೆ ಹಣವನ್ನು ತೆಗೆದುಕೊಂಡು ಶಂಕರಯ್ಯ ಊರಿಗೆ ಹೋದ. ಒಂದು ದಿನ ರಾಜಯ್ಯ ಒಬ್ಬನೇ ಸೌದೆಯನ್ನು ತೆಗೆದುಕೊಂಡು ಮನೆಗೆ ಬರುವಾಗ ದಾರಿಯಲ್ಲಿ ಬಂದಂತಹ ಒಂದು ಹಾವು ಅವನನ್ನು ಕಚ್ಚಿತು.
ಆದರೆ ಯಾವುದಕ್ಕೂ ಕೂಡ ಭಯಪಡದೇ ಇರುವ ರಾಜಯ್ಯ ಸೌದೆಯನ್ನು ಶಂಕರಯ್ಯನಿಗೆ ಕೊಡ್ಬೇಕು ಅಂತ ಅಲ್ಲಿಂದ ಹೊರಟು ಹೋದ. ಸುಂದರಯ್ಯನ ಬಳಿ ಬಂದ ಸೌದೆಯನ್ನು ಕೊಟ್ಟ. ಸುಂದರಯ್ಯ ಕೊಟ್ಟಂತಹ ಹಣವನ್ನು ತೆಗೆದುಕೊಂಡು ಮನೆ ಹತ್ರ ಹೋಗಿ ಸಾವಿತ್ರಿ ಹಾಗೆ ಕರೆದು ಅಲ್ಲಿಯೇ ಬಿದ್ದ. ಶಬ್ದವನ್ನು ಕೇಳಿ ಸಾವಿತ್ರಿ ಮತ್ತು ಕೀರ್ತನ ಮನೆಯಿಂದ ಹೊರಗಡೆ ಬಂದ್ರು. ಮನೆಯ ಹೊರಗಡೆ ಬಿದ್ದಿರುವ ಗಂಡನನ್ನು ನೋಡಿ, ಅಯ್ಯೋ ಏನಾಯ್ತು ರೀ, ರೀ ಏನಾಯ್ತು, ಯಾಕೆ ಹೀಗೆ ಬಾಗ್ಲಲ್ಲೇ ಬಿದ್ದಿದ್ದೀರಾ, ಏನಾಯ್ತಪ್ಪ ಹಾಗೆ ಹೇಳ್ತಾ ಇರುವಾಗ ರಾಜಯ್ಯನ ಬಾಯಿಯಿಂದ ನೊರೆ ಬರುವುದನ್ನು ಗಮನಿಸಿದ್ರು. ಹಾವು ಕಚ್ಚಿರಬೇಕು ಅಂತ ತಿಳಿದು ತನ್ನ ತಂದೆಯ ಕಾಲನ್ನು ನೋಡಿ ಹಾವು ಕಚ್ಚಿದ ಗುರುತನ್ನು ನೋಡಿದ್ರು. ಕೀರ್ತನ ಧೈರ್ಯದಲ್ಲೇ ಇದ್ಲು. ಅಮ್ಮ, ಅಪ್ಪನನ್ನು ಹಾವು ಕಚ್ಚಿದೆ, ಏನು ಭಯಪಡೋದ್ ಬೇಡ, ನಾವು ಅಪ್ಪನನ್ನು ವೈದ್ಯರಾದ ಗುಣಶೇಖರ ಅವರ ಬಳಿ ಕರ್ಕೊಂಡೋಗೋಣ, ಭಯಪಡ್ಬೇಡಮ್ಮ. ನಾನು ಬದುಕದಿಲ್ಲ ಮಗಳೇ, ನಿಮ್ ತಮ್ಮ ಮತ್ತು ಅಮ್ಮನನ್ನು ತುಂಬಾ ಚೆನ್ನಾಗಿ ನೋಡ್ಕೊಮ್ಮ. ಹಾಗೆ ಹೇಳಿ ರಾಜಯ್ಯ ತನ್ನ ಜೀವವನ್ನು ಬಿಟ್ಟ. ಕೀರ್ತನ, ಸಾವಿತ್ರಿ, ವಿಕ್ರಮ್ ಊರಿನವರ ಸಹಾಯದಿಂದ ರಾಜಯ್ಯನ ಅಂತ್ಯಕ್ರಿಯೆಯನ್ನು ಮಾಡಿದ್ರು. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇರುವ ತನ್ನ ತಂಗಿಯಾದ ಸಾವಿತ್ರಿಯನ್ನು ನೋಡಲಾಗದೆ ತನ್ನ ತಂಗಿಯ ಮಗಳಾದ ಕೀರ್ತನ ಬಳಿ, ನೋಡಮ್ಮ ಕೀರ್ತನ, ಇವಾಗ ನಿಮ್ ತಾಯಿ ತಮ್ಮನನ್ನು ಸಾಕುವ ಜವಾಬ್ದಾರಿ ನಿನ್ನ ಮೇಲಿದೆ. ಮದುವೆ ನಿಶ್ಚಯ ಆಗಿರುವ ಹುಡುಗಿ ಕಾಡಿಗೆ ಹೋಗಿ ಹೇಗೆ ಸೌದೆ ತಗೋಬರ್ತೀಯ ಹೇಳು? ಮನೆಯಲ್ಲಿ ಒಂದು ಹಸು ಇದೆ, ಆ ಹಸುವನ್ನು ತೆಗೆದುಕೋ ಅಮ್ಮ. ಆ ಹಸು ಕೊಡುವ ಹಾಲನ್ನು ಮಾರಿ ಹಣವನ್ನು ಸಂಪಾದಿಸು. ಆಯ್ತು ಮಾವ. ತಂಗಿ, ಮಕ್ಕಳನ್ನು ಕರೆದುಕೊಂಡು ಹೋಗಿ ಹಸುನ ಕೊಟ್ಟು ಕಳಿಸ್ತೀನಿ. ಆಯ್ತು ಅಣ್ಣ. ಹಾಗೆ ಹೇಳಿ ಶಂಕರಯ್ಯ ಕೀರ್ತನ ಮತ್ತು ವಿಕ್ರಮ್ನ ಕರ್ಕೊಂಡು ಕಾಡಿನ ದಾರಿಯಲ್ಲಿ ಬಂದ್ರು. ಆ ದಾರಿಯ ಮಧ್ಯದಲ್ಲಿ ನಿಂತು, ಮಕ್ಕಳೇ, ನೀವು ಈ ದಾರಿನ ಸರಿಯಾಗಿ ನೋಡಿಕೊಳ್ಳಿ, ಆನಂತರ ನೀವು ಹಸುನ ಕರ್ಕೊಂಡು ಇದೇ ದಾರಿಯಲ್ಲಿ ಬರಬೇಕು, ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಮಾವಯ್ಯ ಮಣ್ಣಿನ ರಸ್ತೆ ಬಿಟ್ಟು ಈ ಕಾಡಿನ ರಸ್ತೆಯನ್ನು ತೋರಿಸ್ತೀರಾ? ಮಣ್ಣಿನ ದಾರಿಯಲ್ಲಿ ಗೋವಿಂದು ಎನ್ನುವ ಒಬ್ಬ ಕಳ್ಳನಿದ್ದಾನೆ. ಅವನು ರಸ್ತೆಯಲ್ಲಿ ಹೋಗುವವರ ಬಳಿ ಕಳ್ಳತನ ಮಾಡಿ ಅವರ ಕೈಯಲ್ಲಿರುವುದನ್ನು ಕಿತ್ಕೊಳ್ತಾನೆ. ಚಾಕುವನ್ನು ತೋರಿಸಿ ಬೆದರಿಸಿ ಅವರ ಕೈಯಲ್ಲಿರುವ ಚಿನ್ನ ಹಣವನ್ನೆಲ್ಲ ತೆಗೆದುಕೊಳ್ತಾನೆ. ಕೈಯಲ್ಲಿ ಏನೇ ಇದ್ರೂ ಅದನ್ನು ಅವನು ಕಿತ್ಕೊಳ್ತಾನೆ. ಹಾಗೆ ಹೇಳಿ ಶಂಕರಯ್ಯ ಆ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಕೀರ್ತನ ಸಮಯಪ್ರಜ್ಞೆಯಿಂದ ಆಲೋಚನೆ ಮಾಡಿ ದಾರಿಯಲ್ಲಿ ತನಗೆ ಕಾಣಿಸುವ ಮರ ಕೊಂಬೆಯನ್ನು ಕೀಳುತ್ತಾ ತನ್ನ ಮಾವನ ಜೊತೆ ನಡೆದುಕೊಂಡು ಹೋಗ್ತಾ ಇದ್ಲು. ಹೀಗೆ ಶಂಕರಯ್ಯನ ಮನೆಗೆ ಬಂದ್ರು. ಶಂಕರಯ್ಯನ ಹೆಂಡತಿ ಸುಜಾತ ಕೀರ್ತನ ಮತ್ತು ವಿಕ್ರಮ್ನನ್ನು ಚೆನ್ನಾಗಿ ಉಪಚರಿಸಿ ಹೊಟ್ಟೆ ತುಂಬ ಊಟವನ್ನು ಕೊಟ್ಲು. ಈ ಕಡೆ ಶಂಕರಯ್ಯ ಹಸುವನ್ನು ಕರೆದುಕೊಂಡು ಬಂದ. ಕೀರ್ತನ ವಿಕ್ರಮ್ ಕೂಡ ಹೊರಗೆ ಬಂದ್ರು. ಹಸುವಿನ ಹಗ್ಗವನ್ನು ಕೀರ್ತನ ಕೈಯಲ್ಲಿ ಕೊಟ್ಟು, ಇವಾಗ ಕತ್ತಲಾಯಿತು, ಬೆಳಿಗ್ಗೆ ಹೋಗ್ಬೋದಲ್ಲಮ್ಮ?
ಇಲ್ಲ ಅತ್ತೆ, ಹೊರಡ್ತೀನಿ. ಅಮ್ಮ ಮನೆಯಲ್ಲಿ ಒಬ್ರೇ ಇರ್ತಾರೆ, ತುಂಬಾ ದುಃಖದಲ್ಲಿದ್ದಾರೆ. ನಾವಿದ್ರೆ ಊಟ ಮಾಡ್ತಾರೆ, ಇಲ್ಲದಿದ್ರೆ ಏನು ಊಟ ಮಾಡದೆ ಹಾಗೆ ಮಲ್ಕೋತಾರೆ. ಸರಿ ಅಮ್ಮ, ಭದ್ರವಾಗಿ ಹೋಗು. ನಿಮ್ಮ ಮಾವ ಕರ್ಕೊಂಡ್ಬಂದಿರೋ ದಾರಿ ನಿಮ್ಗೆ ಗೊತ್ತು ತಾನೇ? ನನ್ನ ತಂಗಿ ಮಗಳು ಬುದ್ಧಿಶಕ್ತಿಯಿಂದ ಬರುವ ದಾರಿಯಲ್ಲಿ ಇರುವ ಮರಗಳ ಕೊಂಬೆಯನ್ನು ಕಿತ್ತಾಕಿ ಬಂದಿದ್ದಾಳೆ. ಅವಳು ಬುದ್ಧಿವಂತೆ. ನೀವು ನನ್ನನ್ನು ಗಮನಿಸಿದ್ರ ಮಾವಯ್ಯ? ಹೌದಮ್ಮ. ಅತ್ತೆ, ಒಂದು ಸಣ್ಣ ಮಡಿಕೆ, ಆಮೇಲೆ ಕಟ್ಟಕ್ಕೆ ಸ್ವಲ್ಪ ಬಟ್ಟೆ, ಹಾಗೇನೆ ಒಂದು ಸಣ್ಣ ಹಗ್ಗ ತಗೊಬನ್ನಿ. ಹಾಗೆ ಹೇಳಿದಾಗ ಶಂಕರಯ್ಯನಿಗೆ ಕೂಡ ಸ್ವಲ್ಪ ಗೊಂದಲವಾಯಿತು. ಕೀರ್ತನ ಮಡಿಕೆ, ಬಟ್ಟೆ ಮತ್ತು ಹಗ್ಗವನ್ನು ಯಾಕೆ ಕೇಳಿದ್ಲು ಅಂತ ಯೋಚನೆ ಮಾಡ್ತಿದ್ದ. ಯಾಕಮ್ಮ ಕೀರ್ತನ? ದಾರಿಯಲ್ಲಿ ಹೋಗುವಾಗ ಹಸು ಕರು ಹಾಕಿದ್ರೆ ಹಾಲ್ ತೆಗಿಬೇಕಲ್ವಾ? ಹಾಗೆ ಹೇಳಿದಾಗ ಶಂಕರಯ್ಯ ಮತ್ತು ಸುಜಾತಾಗೆ ಅದು ಸರಿ ಅಂತ ಅನ್ನಿಸಿತು. ಸುಜಾತ ಸಮಯವನ್ನು ವ್ಯರ್ಥ ಮಾಡದೆ ಮನೆಯೊಳಗೆ ಹೋಗಿ ಒಂದು ಮಡಿಕೆ, ಬಟ್ಟೆ ಮತ್ತು ಹಗ್ಗವನ್ನು ತಂದ್ಲು. ಕೀರ್ತನ ಅದನ್ನೆಲ್ಲ ತೆಗೆದುಕೊಂಡು ಕೈಯಲ್ಲಿ ಇಟ್ಕೊಂಡು ತನ್ನ ಮಾವನ ಮನೆಯಿಂದ ಹೊರಟ್ಲು. ಹೀಗೆ ಆ ದಾರಿಯಲ್ಲಿ ಕೀರ್ತನ ಹಸುವನ್ನು ಹಿಡಿದುಕೊಂಡು ನಡ್ಕೊಂಡು ಹೋಗ್ತಾ ಇದ್ಲು. ವಿಕ್ರಮ್ಗೆ ಭಯ ಭಯ ಆಗ್ತಾ ಇತ್ತು. ಅಕ್ಕ, ಮಾವ ಈ ದಾರಿಯಲ್ಲಿ ಹೋಗೋದ್ ಬೇಡ ಅಂತ ತಾನೇ ನಮ್ಗೆ ಹೇಳಿದ್ದು. ಏನಾಗಲ್ಲ ತಮ್ಮ, ಭಯಪಡದೆ ಮುಂದಕ್ಕೆ ಹೋಗು. ಹೀಗೆ ಹೋಗ್ತಾ ಇದ್ದ ಕೀರ್ತನೆಗೆ ಒಂದು ಕಡೆ ಕಲ್ಲು ಕಾಣಿಸಿತು. ಸಮಯವನ್ನು ವ್ಯರ್ಥ ಮಾಡದೆ ಆ ಕಲ್ಲುಗಳನ್ನು ತೆಗೆದು ಮಡಿಕೆಗೆ ಹಾಕಿಕೊಂಡ್ಲು. ಬಟ್ಟೆ ಹಾಕಿ ಗಟ್ಟಿಯಾಗಿ ಕಟ್ಟಿದ್ಲು. ತನ್ನ ಅಕ್ಕ ಏನ್ ಮಾಡ್ತಾ ಇದ್ದಾಳೆ ಅಂತ ತಮ್ಮನಿಗೆ ಅರ್ಥನೇ ಆಗ್ಲಿಲ್ಲ. ಅವನು ಗೊಂದಲದಲ್ಲಿ ಇದ್ದ. ಇಬ್ಬರು ಮಣ್ಣಿನ ದಾರಿಯಲ್ಲಿ ನಡೆದುಕೊಂಡು ಅವರ ಊರಿನ ಹತ್ರ ಹೋಗ್ತಾ ಇದ್ರು. ಆಗ ಒಂದು ಮರದ ಕೆಳಗೆ ಯಾರು ಬರ್ತಾರೆ ಅಂತ ನೋಡಿಕೊಂಡು ಕಳ್ಳನಾದ ಗೋವಿಂದ ನಿಂತಿದ್ದ. ನಾನು ತುಂಬಾ ಸಮಯದಿಂದ ನೋಡ್ತಾನೇ ಇದ್ದೀನಿ, ಈ ರಸ್ತೆಯಲ್ಲಿ ಯಾರೂ ಬರ್ತಾ ಇಲ್ಲ. ಇವತ್ತಾದ್ರೂ ಯಾರಾದ್ರೂ ಬರ್ತಾರಾ ಅಂತ ನೋಡ್ಬೇಕು. ಇವತ್ತಾದ್ರೂ ಹಸು ಕೋಳಿ ಏನಾದ್ರೂ ಸಿಗ್ತದ ಅಂತ ನೋಡ್ತೀನಿ. ಹಾಗೆ ಕಾಯ್ತಾ ಇದ್ದ. ದಾರಿಯ ಮಧ್ಯದಲ್ಲಿ ಹಸು ಕರುವಿಗೆ ಜನ್ಮವನ್ನು ಕೊಟ್ಟಿತು. ಆ ಕರುವನ್ನು ನೋಡಿ ವಿಕ್ರಮ್ ಮತ್ತು ಕೀರ್ತನ ತುಂಬಾನೇ ಸಂತೋಷಪಟ್ರು. ಅಕ್ಕ, ಮಾವಯ್ಯ ಹೇಳಿದ ಹಾಗೆ ನಾವು ಹಸು ಹಾಲ್ನ ಮಾರ್ಕೊಂಡು ಸಂತೋಷವಾಗಿ ಜೀವನವನ್ನು ನಡೆಸ್ಬೋದು. ಹೌದು ತಮ್ಮ. ಹೀಗೆ ಮಾತಾಡ್ತಾ ಇದ್ರು. ತನ್ನ ಕೈಯಲ್ಲಿದ್ದ ಮಡಿಕೆಯನ್ನು ತಮ್ಮನಿಗೆ ಕೊಟ್ಟು, ತಮ್ಮ, ಇದನ್ನು ಭದ್ರವಾಗಿ ಹಿಡಿದುಕೋ, ಕರು ಇವಾಗ್ಲೇ ನಡೆಯೋದಿಲ್ಲ ಅಲ್ವಾ, ನಾನ್ ಎತ್ಕೋತೀನಿ. ಹಾಗೆ ಹೇಳಿ ಕರುವನ್ನು ಕೀರ್ತನ ಭುಜದ ಮೇಲೆ ಎತ್ಕೊಂಡ್ಲು. ಹಸು ಸಂತೋಷದಿಂದ ಮುಂದೆ ನಡೀತಾ ಇತ್ತು. ಹಸುವಿನ ಹಿಂದೆ ಅಕ್ಕ ತಮ್ಮ ಇಬ್ರು ಹೋಗ್ತಾ ಇದ್ರು. ಮರದ ಹಿಂದೆ ನಿಂತಿದ್ದ ಗೋವಿಂದ ಹಸುವನ್ನು ನೋಡಿ, ದೇವ್ರು ನನ್ ಜೊತೆ ಇದ್ದಾನೆ. ಹಾಗೆ ಹೇಳಿ ಕೈಯಲ್ಲಿ ಚಾಕುವನ್ನು ಹಿಡಿದುಕೊಂಡು ರಸ್ತೆ ಮಧ್ಯದಲ್ಲಿ ನಿಂತ. ಅವನನ್ನು ನೋಡಿ ಹಸು ಕೀರ್ತನ ವಿಕ್ರಮ್ ನಿಂತರು. ಗೋವಿಂದ ಕತ್ತಿಯಲ್ಲಿ ಬೆದರಿಸುತ್ತಾ, ಹಸು ಕರುವನ್ನು ನನ್ ಜೊತೆ ಕೊಟ್ಬಿಟ್ಟು ಓಡಿಯೋಗಿ, ಇಲ್ಲದಿದ್ರೆ ನೀವು ನಿಮ್ಮ ಜೀವವನ್ನು ಕಳ್ಕೋತೀರಾ. ಹಾಗೆ ಹೇಳ್ತಾ ಇರುವಾಗ ಕೀರ್ತನ ತನ್ನ ಕೈಯಲ್ಲಿರುವ ಕರುವನ್ನು ಕೆಳಗೆ ಬಿಟ್ಲು. ತನ್ನ ಬುದ್ಧಿವಂತಿಕೆಯಿಂದ ವಿಕ್ರಮ್ ಕೈಯಲ್ಲಿದ್ದ ಮಡಿಕೆನ ತಗೊಂಡ್ಲು. ಅದನ್ನು ಗೋವಿಂದ ನೋಡಿದ. ಇಲ್ಲಿ ನೋಡಿ, ನೀವು ಹೇಳಿದ ಹಾಗೆ ಹಸು ಮತ್ತು ಕರುನ ಇಲ್ಲೇ ಬಿಟ್ಟೋಗ್ತೀವಿ, ಆದ್ರೆ ಈ ಮಡಿಕೆನ ಮಾತ್ರ ಕೇಳ್ಬೇಡಿ, ಇದನ್ನ ನಾವು ಕೊಡೋದಿಲ್ಲ. ಹಾಗೆ ಹೇಳಿದಾಗ ಆ ಮಾತನ್ನು ಕೇಳಿದ ಗೋವಿಂದ, ಮಡಿಕೆ ಮಾತ್ರ ಕೊಡೋದಿಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಚಿನ್ನ ಇರ್ಬೇಕು. ಹಸು ಕರುನ ಮಾರಿದ್ರೆ ಸ್ವಲ್ಪನೇ ಹಣ ಸಿಗುತ್ತೆ, ಆದ್ರೆ ಚಿನ್ನವನ್ನು ಮಾರಿದ್ರೆ ಕೈ ತುಂಬಾ ಹಣ ಸಿಗುತ್ತೆ. ಹಾಗೆ ನೆನೆಸಿ ಕೀರ್ತನನನ್ನು ನೋಡಿದಾಗ ಕೀರ್ತನ ಅವನ ನೋಟವನ್ನು ಅರ್ಥ ಮಾಡಿಕೊಂಡು ಅಲ್ಲಿಂದ ಓಡಲು ಆರಂಭಿಸಿದ್ಲು. ಪಕ್ಕದಲ್ಲೇ ಇದ್ದ ನೀರಿಗೆ ಆ ಮಡಿಕೆನ ಬಿಸಾಕಿದ್ಲು. ಆಗ ಗೋವಿಂದ ಮಡಿಕೆಗೋಸ್ಕರ ನೀರಿನಲ್ಲಿ ಇಳಿದು ಹುಡುಕಾಡಿದ. ಆ ನಂತರ ಕೀರ್ತನ ಕರುನ ಕೈಯಲ್ಲಿ ಎತ್ತಿಕೊಂಡು ಹಸುನ ಕರ್ಕೊಂಡು ಮನೆಗೆ ಬಂದ್ಲು. ಆಗ ತಮ್ಮ, ನೀನು ಯಾಕೆ ಆ ಮಡಿಕೆಯಲ್ಲಿ ಕಲ್ಲಾಕಿ ಕಟ್ಟಿದ್ದೆ ಅಂತ ನನಗೆ ಇವಾಗ ಅರ್ಥ ಆಯ್ತಕ್ಕ. ಹಾಗೆ ಹೇಳಿದಾಗ ಕೀರ್ತನ ನಗುತ್ತಾ, ಮಾವ ಹೇಳಿದ್ರಲ್ವಪ್ಪ ಕಾಡಲ್ಲಿ ಕಳ್ಳ ಇದ್ದಾನೆ ಅಂತ, ಅವನು ಕಳ್ಳತನ ಮಾಡ್ತಾನೆ ಅಂತ, ಅದಕ್ಕೇನೆ ಅವನ ಕೈಯಿಂದ ಹಸು ಮತ್ತು ಕರುನ ಕಾಪಾಡ್ಲಿಕ್ಕೆ ಹೀಗೆ ಮಾಡಿದೆ. ಇವಾಗ ಅವನು ಆ ಮಡಿಕೆಗೋಸ್ಕರ ಹುಡುಕಾಟ ಮಾಡ್ತಾ ಇರ್ತಾನೆ, ಆದ್ರೆ ಆ ಮಡಿಕೆ ಅವನ ಕೈಯಲ್ಲೇ ಸಿಗೋದಿಲ್ಲ, ಅದು ನೀರಲ್ಲಿ ಮುಳುಗೋಗಿರುತ್ತೆ. ಅದು ಅವನ ಕೈಗೆ ಸಿಕ್ಕಿದ್ರೆ ಅವನ್ ಮೋಸ ಹೋಗಿದ್ದಾನೆ ಅಂತ ಗೊತ್ತಾಗಿ ಇನ್ಮುಂದೆ ಯಾವತ್ತೂ ಈ ತಪ್ಪನ್ನು ಮಾಡಬಾರ್ದು ಅಂತ ತಿದ್ಕೋತಾನೆ. ಹಾಗೆ ಹೇಳಿ ಕೀರ್ತನ ಹಸುವಿನ ಜೊತೆ ಮನೆಗೆ ಬಂದ್ಲು. ಹೀಗೆ ಅಂದಿನಿಂದ ಹಸುವಿನ ಹಾಲನ್ನು ಮಾರಾಟ ಮಾಡಿ ತಾಯಿ ಮತ್ತು ತಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ಲು. ಡಿಯರ್ ಫ್ರೆಂಡ್ಸ್, ನಾವು ಯಾವ ಸಂದರ್ಭದಲ್ಲಿ ಇದ್ರೂ ಕೂಡ ನಮಗೆ ಕಷ್ಟ ಬಂದ್ರೆ ನಾವು ಭಯಪಡದೆ ದುಃಖ ಪಡದೆ ನಮ್ಮ ಬುದ್ಧಿಶಕ್ತಿಯಿಂದ ನಮ್ಮನ್ನು ನಾವು ಹೇಗೆ ಕಾಪಾಡ್ಕೊಳ್ಬಹುದು ಅಂತ ನಮ್ಮ ಕೀರ್ತನ ಹೇಳಿಕೊಟ್ಲಲ್ವಾ? ಇದರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.